ಹೊಳೆ ಇಟಗಿ ಶಾಲೆಯಲ್ಲಿ ಮಹಾ ಸರಸ್ವತಿ ಪೂಜಾ ಕಾರ್ಯಕ್ರಮ. ಸರ್ಕಾರಿ ಮಾದರಿ ಪ್ರಾಥಮಿಕ ಹೊಳೆ ಇಟಗಿ ಶಾಲೆಯಲ್ಲಿ ಮಹಾ ಸರಸ್ವತಿ ಪೂಜೆ ಹಾಗೂ 7ನೇ ತರಗತಿ ಮಕ್ಕಳ ಬೀಳ್ಕೊಡುಗೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. 7ನೇ ತರಗತಿ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತ ಶುಭ ಹಾರೈಸಲಾಯಿತು. ಶಾಲೆಯ ಹಚ್ಚ ಹಸಿರಿನ ಸುಂದರ ವಾತಾವರಣ ಮಕ್ಕಳ ಮನಸ್ಸಿಗೆ ಮುದ ನೀಡ್ತಾ ಇದ್ದು, ಪ್ರಧಾನ ಗುರುಗಳಾದ ಶರಣಪ್ಪ ಹುಲ್ಲಲಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಗ್ರಾಮ ಪಂಚಾಯಿತಿ, ಎಸ್ಡಿಎಂಸಿ, ಗ್ರಾಮದ ಗುರು ಹಿರಿಯರು ಪರಿಶ್ರಮದ ಪ್ರತಿಫಲ ಶಾಲೆಯ ವಾತಾವರಣವು ಹಚ್ಚ ಹಸಿರಿನಿಂದ ಕೂಡಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ, ವೈಜ್ಞಾನಿಕ ಮನೋಭಾವವನ್ನು ಬಿಂಬಿಸುವ ಜಾಗೃತಿ ನಾಟಕ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ ಆರ್.ಎಸ್. ಬುರುಡಿ ನಿವೃತ್ತ ಶಿಕ್ಷಕರು ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಅತ್ಯುತ್ತಮ ಕಾರ್ಯವಾಗಿದೆ. ಇದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಸಿಗಳ ನೀರು ಉಣಿಸುವ ಮೂಲಕ ನಿವೃತ್ತ ಜಂಟಿ ನಿರ್ದೇಶಕರಾದ ಶಿವಶಂಕರ್ ಹಿರೇಮಠ ಅವರು ಚಾಲನೆ ನೀಡಿದರು. ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಉಪಾಧ್ಯಕ್ಷಿಣಿಯರಾದ ಲತಾ ಗುತ್ತಲಮಠ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಮಕ್ಕಳ ಸಾಹಿತಿಗಳಾದ ನಿಂಗಣ್ಣ ಕುಂಟಿ, ಎಸ್.ಬಿ. ಕೊಳ್ಳಿ ಪ್ರತಿಷ್ಠಾನದ ಗೌರವ ನಿರ್ದೇಶಕರು, ಐಜಿಆರ್ ಕೆಂಚರೆಡ್ಡಿಯರ್ ನಿವೃತ್ತ ಜಂಟಿ ನಿರ್ದೇಶಕರು ಧಾರವಾಡ, ಎಂಎಂ ಚಿಕ್ಕಮಠ ನಿವೃತ್ತ ಮುಖ್ಯೋಪಾಧ್ಯಾಯರು, ಎಂಬಿ ಕುಂಬಾರಗೆರೆ ನಿವೃತ್ತ ಮುಖ್ಯ ಗುರುಗಳು, ಜಯಶ್ರೀ ವಡವಡಗಿ ಪ್ರತಿಷ್ಠಾನದ ಸಹ ಕಾರ್ಯದರ್ಶಿಗಳು, ವಿಎಂ ಕಾಳಮ್ಮನವರು ನಿವೃತ್ತ ಪ್ರಧಾನ ಗುರುಗಳು, ಆರ್.ಎಚ್. ತಿಮ್ಮರೆಡ್ಡೇರ್ ಗ್ರಾಮೀಣ ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷರು, ಪ್ರಧಾನ ಗುರುಗಳಾದ ಶರಣಪ್ಪ ಹುಲ್ಲಲ್ಲಿ, ಆಲಗಿವಾಡ ಶಾಲೆಯ ಪ್ರಧಾನ ಗುರುಗಳಾದ ಹಾಲೇಶ ಜಕ್ಲಿ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಎಸ್ಡಿಎಂಸಿ ಸರ್ವ ಸದಸ್ಯರು, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮದ ಗುರು ಹಿರಿಯರು ಹಾಜರಿದ್ದು ಶಾಲೆಯ ಸಿಬ್ಬಂದಿ ವರ್ಗ, ಮಕ್ಕಳು, ದಾನಿಗಳು ಅಭಿನಂದನೆಯನ್ನು ಸಲ್ಲಿಸಿದರು.
ನಿಂಗಣ್ಣ ಕುಂಟಿಯವರು. ನಿಂಗಣ್ಣ ಕುಂಟಿ ಅವರು ಶಿಕ್ಷಕರಾಗಿದ್ದರು. ಅವಾಗ ಯಾರಿಗೆ ಟ್ರೈನಿಂಗ್ ಆಗಿರುವುದಿಲ್ಲ ಅಂತ ಶಿಕ್ಷಕರಿಗೆ ಸರ್ಕಾರದವ್ರನ್ನ ಡೆಪ್ಯೂಟ್ ಮಾಡಿ ಟ್ರೈನಿಂಗ್ ಕೊಡಕ್ಕೆ ಕಳಿಸ್ಕೊಡ್ತಿದ್ರು. ಆ ಸಂದರ್ಭದೊಳಗೆ ನಿಂಗಣ್ಣ ಕುಂಟಿ ಧಾರವಾಡದ ಟ್ರೈನಿಂಗ್ ಕಾಲೇಜ್, ಗಂಡು ಮಕ್ಕಳ ಟ್ರೈನಿಂಗ್ ಕಾಲೇಜ್ ಅಂತ ಕರೀತಾರೆ, ಅದಕ್ಕೆ ಹಿಂದೆ ಕರೀತಿದ್ರು, ಈಗ ಅದಕ್ಕೆ ಡೈಟ್ ಅಂತ ಕರೀತಾರೆ. ಅಲ್ಲಿ ವಿದ್ಯಾರ್ಥಿಯಾಗಿ ಬಂದರು. ನಾನು ಶಾಲೆಗಳನ್ನು ತಪಾಸ್ ಮಾಡುವಂಥ ಎಡಿಎ ಆಗಿದ್ದೆ. ಆ ಕೆಲಸ ನನಗೆ ಸೇರಲಿಲ್ಲ. ಇಲ್ಲಿ ಬರೋಣ ಅಂತ ಹೇಳಿದ ಕೂಡಲೇ ನಾನು ಟ್ರೈನಿಂಗ್ ಕಾಲೇಜಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಟ್ರೈನಿಂಗ್ ಕಾಲೇಜಿನಲ್ಲಿ ಬಂದಿದ್ದೆ. ಆವಾಗ ನನ್ನ ವಿದ್ಯಾರ್ಥಿಗಳಾಗಿದ್ದರು ನಿಂಗಣ್ಣ ಕುಂಟಿ.
ಆವಾಗಿನಿಂದನೂ ಅವ್ರನ್ನ ಗಮನಿಸ್ಕೊಂತ ಬಂದಿದ್ದೀನಿ. ನನಗೆ ನೆನಪದ, ಅವಾಗೆಲ್ಲ ವಿದ್ಯಾರ್ಥಿಗಳೆಲ್ಲ ಕೂಡ್ಕೊಂಡು ವಿಲೇಜ್ ಕ್ಯಾಂಪ್ ಅಂತ ತಿಳ್ಕೊಂಡು ಒಂದು ಹಳ್ಳಿಯೊಳಗೆ ವಾಸ್ತವ್ಯಕ್ಕೆ ಹೋಗ್ಬೇಕಾಗುತ್ತೆ. ಅದು ಕಂಪಲ್ಸರಿ ಇತ್ತು. ಆ ಹಳ್ಳಿಯೊಳಗೆ.
ತಮ್ಮೊಂದಿಗೆ ಹಂಚಿಕೊಳ್ಳುತ್ತಾ, ನಿಂಗಣ್ಣಜ್ಜ ಅವ್ರ ಊರಿಗೆ ಬಂದು ಈ ಊರು ಶಾಲೆ ಕಾರ್ಯಕ್ರಮ ಮಾಡೋಕೆ ಅವಕಾಶ ಮಾಡಿಕೊಟ್ಟಾನ. ಅವನಿಗೆ ನಮ್ಮ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಶರಣಪ್ಪ ಎಲಿಮರಿಕಾಯಿ ಇದ್ದಂಗೆ ಗಮ್ಯಾಗ ಕೂತ್ಕೊಂಡು, ಯೋಗಿಗಳು ಗಮ್ಯಾಗ ಕೂತ್ಕೊಂಡು ಮಂತ್ರ ಹೇಳಿ ಪೂಜೆ ಮಾಡಿ ಭಸ್ಮ ಉಗ್ಗಿ ಬಿಡ್ತಾರೆ. ಹಂಗಲ್ಲೇ ಕುಂತು ಭಸ್ಮ ಉಗ್ಗಿ ಬಿಡ್ತಾನೆ. ಅವ್ರ ಕೆಳಗಿರ್ತಕ್ಕಂಥ ಶಿಕ್ಷಕರೆಲ್ಲರೂ ಒಳ್ಳೆಯ ರೀತಿಯಿಂದ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಸುಂದರವಾದ ಶಾಲೆಯ ತಾಣವನ್ನು ಸಹಿತ ಸುಂದರವಾಗಿ ಇಟ್ಕೊಂಡಿದ್ದೀರಿ. ಮಕ್ಕಳಿಗೆ ಒಳ್ಳೆಯ ಜ್ಞಾನವನ್ನು ಕೊಡ್ತಾ ಇದ್ದೀರಿ. ತಮಗೂ ಈ ಶಾಲೆಯ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥ ಶರಣಪ್ಪನಿಗೂ ಸಹಿತ ನಮ್ಮ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇನೆ. ಸರ, ನಿಮಗೆ ಏನು ಬೇಕು ಹೇಳ್ರಿ, ನನ್ನ ಎಲ್ಲಿ ಕರಿಬೇಡ್ರಿ ಅಂತ ನಾವು ಆ ಕುರ್ಚಿ ಬಿಟ್ಟು ನಾನು ಎಬ್ಬಿಸ್ಬೇಡ್ರಿ, ಬಟ್ ನಿಮ್ಗೆ ಏನು ಬೇಕು ಹೇಳ್ರಿ, ನಾನು ಎಲ್ಲ ವ್ಯವಸ್ಥೆ ಮಾಡ್ತೇನೆ ಅನ್ನೋ ಮಾತನ್ನು ಭಾಳಷ್ಟು ವಿನಯಪೂರ್ಣವಾಗಿರ್ತಕ್ಕಂಥ ಮನುಷ್ಯ ವಿನಯತೆಯಿಂದ ಈ ಶಾಲೆಯ ಅಭಿವೃದ್ಧಿಯನ್ನು ಮಾಡ್ಕೊಂಡು ಹೊಂಟಿದ್ದಾನೆ. ಅವನಿಗೆ ಮತ್ತೊಮ್ಮೆ ಧನ್ಯವಾದಗಳು. ತಮ್ಮೊಂದಿಗೆ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ನಮ್ಮ ಶಿಕ್ಷಣ ಚಿಂತಕರಾಗಿರ್ತಕ್ಕಂಥ ಶ್ರೀಯುತ ಚಿಕ್ಕಮಠರವರು ತಮ್ಮ ಎರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿದಾಯ ನೀಡ್ತಾ ಇದ್ದೇನೆ. ಧನ್ಯವಾದ.
ತಿಪ್ಪಕ್ಕ ಚಂದಾಗಿ ಹಾಡಿದ್ರೆ ಬೇಂದ್ರೆ ಒಳ್ಳೆ ಖುಷಿ ಆಗ್ತದೆ. ಶಬಾಷ್ ಅಂತ ವೇದಿಕೆಯಿಂದ ಬಂದು ತಲೆ ಮೇಲೆ ಕೈ ಇಟ್ಟು ಏನ್ ನಿನ್ನ ಹೆಸರು ಅಂದ್ರು. ನಮ್ಮವ್ವ ಅಪ್ಪ ಚಂದಾಗಿ ನಿಂಗಪ್ಪ ಅಂತ ಹೆಸರಿಟ್ಟ.
ನೀ ನಾಳೆ ಬಂದು ನಾನು ಚಂದ ಗೊತ್ತ ಸಿಗೋಲ್ಲ ನನಗ. ಒಳಗ್ ಹುಡುಗರು ಹಿಂಗಿಲ್ಲ ಇಲ್ಲಿ ಯಾರು.